ಲಜ್ಜೆಗಿಡಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಒಂದಾದ ಮೇಲೊಂದು ಸುಳ್ಳನ್ನು ಹೇಳುತ್ತ, ಒಂದಾದ ಮೇಲೊಂದು ಸುಳ್ಳನ್ನು ಹೇಳುತ್ತ, ನಿಂತಲ್ಲೇ ಕುಳಿತಲ್ಲಿ ಮೋಸವ ಮಾಡುತ್ತ, ನಿಂತಲ್ಲಿ ಮೋಸವ ಮಾಡುತ್ತ, ಬಣ್ಣ ಬಣ್ಣದ ಕಸ್ತೂರಿ ನೋಡಲು ಚಿನ್ನದ ಕಸ್ತೂರಿ.
ಜೈ ಶ್ರೀರಾಮ್.
ಹಾ ದೇವಪ್ಪ, ಏನೆಂದು ಭಾವಿಸಿದೆ?
ರಾಮನ ಭಕ್ತ ಹನುಮನಲ್ಲವೇ?
ಹನುಮನೆ, ಆದ್ರೆ ಹನುಮನ ಛಾಯೆ ಇದೇನಾಗಿದೆ ಕೇಳು.
ಹಾ, ಹೌದಾ? ಏನಾಯ್ತು?
ತ್ರೇತೆ ಹನುಮಂತನಲ್ವಾ, ಇದು ಸ್ವಲ್ಪ ಬದಲಾವಣೆ ಆದದ್ದು.
ಹಾ ಹಾ, ಕಲಿಯುಗದ್ದ?
ಹೇ ಕಲಿಯುಗದ್ದೆ.
ಹಾ ಹಾ,
ಹೇಗೆ ಕೇಳು. ವಿದ್ಯುತ್ ಸ್ಪರ್ಶದಿಂದ ಆಘಾತಗೊಂಡಂತಹ ಬಿಳಿ ಮಂಗ ಇದು.
ಹೌದಾ? ಹಾಗಾಗಿ ಹಾಗಾಗಿ ಬೀಲ ಒಂದು ಅಲ್ಲೇ ಉಳ್ಕೊಂತ.
ಎಂಥ ಕಲ್ಪನೆ ಅಮ್ಮ ನಿಮ್ಮದು.
ಬೀಲ ಅಲ್ವಾ, ಬಾಲ. ಹಾ, ಕಲ್ಪನೆ ಹೇಗಿರ್ಬೋದು?
ಇಲ್ಲ
ಹಾ, ಬಾಲ ಹೀಗಿರ್ತದ, ಮೇಲಿಂದ ಹಾರಿತ, ಹಾರುವಾಗ ವಿದ್ಯುತ್ ತಂತಿಗೆ ಸಿಕ್ಕಿತ, ಅದು ಅಲ್ಲೇ ಉಳಿತು, ಇತ್ಲ ಬರ್ತಾ ಕಂಡ.
ಹಾ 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 ಹಾ
ಏನು ಮಂಗ ಅಂತೀಯ ನನಗೆ?
ಹಾ,
ಮಂಗನಿಂದ ಮಾನವನಲ್ಲವೇ?
ಸರಿಯ ಕ್ರಮ ಹಾಗೆ.
ಹ ಮತ್ತೆ ಆ ಅಂತ ಮಂಗ ಅಂತ ಹೇಳು ನೀನು.
ಆದ್ರೆ ಇದು ಹಾಗಾಗ್ಲಿಲ್ಲ, ಮಾನವನೇ ಮಂಗನಾದನಲ್ಲ. ನಾನು ಹೇಳುದಿಲ್ಲ.
ಹೇಳಿ ಹೇಳಿ ತೊಂದರೆ ಇಲ್ಲ,
ಅದೇ ಅಡ್ಡಿಲ್ಲಪ್ಪ, ಅವ್ರಿಗೆ ಅಭ್ಯಾಸ ಉಂಟು ಅದ.
ಒಳ್ಳೆ ಮಾತು.
ನಮಸ್ಕಾರ ಅಣ್ಣ.
ಆಗ್ಲಿ, ಆ ನಿಮ್ಮನ್ನು ನೋಡಿದ್ರೆ ಗೊತ್ತಾಯ್ತು ನಮ್ಮ ನಾಡಿನವರಲ್ಲ.
ನಮಸ್ಕಾರ. ಹ ಅಲ್ಲವೇ ಅಲ್ಲ,
ನೀನೊಬ್ಬ ಪರದೇಶಿ ಅನ್ನೋದ್ರ ಬಗ್ಗೆ ಅನುಮಾನ ಇಲ್ಲ ಅಲ್ಲ?
ಈ ನಾಡಿನವನಲ್ಲ, ಪರದೇಶ.
ಅದೇ
ಅದೇ ನಾವ್ ಹೇಳುದು ಅದೇ.
ಹಾ ಹಾ ಈ ನಾಡಿನವನಲ್ಲ.
ಹಾ, ಹಾಗಾದ್ರೆ ಯಾರು ತಾವು, ಎಲ್ಲಿಂದ ಬಂದ್ರಿ,
ಹ
ಹೌದು.
ನಿಮ್ಮ ಶುಭ ನಾಮಧೇಯವೇನು?
ಹ ಹ
ಅಷ್ಟೇ ಅಲ್ಲ, ಇಲ್ಲಿಯವರೆಗಾಗಿ ವಿಜಯಂಗ ಇವರೇ ಕಾರಣವೇನು?
ವಿಜಯ್ ಮಣಿಯರು ಬರಲಿಲ್ಲ, ನಾ ಒಬ್ಬನೇ ಬಂದಿದ್ದು.
ರಗಳೆ ಆಯ್ತಲ್ಲ ಇದು. ಹಾ,
ದೊಡ್ಡ ಶಬ್ದ ಅರ್ಥವೇ ಆಗುದಿಲ್ಲ ಮಾರ್ರೆ, ನೀನೇ ಸರಿ.
ಹೌದಲ್ಲ?
ಒಳ್ಳೆ ಮಾತಾಡ್ತಾ
ಹಾ, ಒಳ್ಳೆ ಮಾತಾಡ್ತಾರೆ.
ಏ ಹೆಕ್ಕತ್ತೆ ಮನೆ ಇಲ್ಲಿ ಬಂದದಂತ ಹೇಳ.
ಅಣ್ಣ, ಇಲ್ಲಿ ನಿನ್ನ ಬಾಯಿ ಬಜ್ಜಿ ಹಾಕದೆ ಹಾಕಲ್ಲ.
ಈಗ ವಿಜಯ್ ಮೇಣರು ಬಂದ್ರು, ಬಸು ಪೂಜಾರರು ಬಂದ್ರು.
ಹಾ ಹಾ ಹಾ,
ನಾನು ಇಲ್ಲಿನವನಲ್ಲ,
ಹಗುರು ಹೇಳ, ಹಗುರು ಜೀವಂತರಿಗೆ.
ಮಹೇಶ್ ಅಧಿಕಾರಿ ನಾನು.
ಯಾರು?
ಹಾ,
ಅಧಿಕಾರಿ ಹೆಸರು ಬಾಹುಬಲಿ ಎನ್ನುವುದಾಗಿ.
ಹಾ, ಬಾಹುಬಲಿ,
ಬಾಹುಬಲಿ ಅಲ್ಲ ಮರೆ, ಬಾಹುಬಲಿ.
ಬಾಹುಬಲಿ
ಹೌದು, ಬಾಹುಬಲಿ.
ಬಾಹುಬಲಿ. ಹಾಗಾದ್ರೆ
ಅವ ಇಲ್ಲದ?
ಯಾರು ಕೊಟ್ಟಪ್ಪ ಕೊಟ್ಟಪ್ಪನ ಪುಟ್ಟಪ್ಪನ ಯಾವ ಸುದ್ದಿ ಕೈ ಬರಬಾರೆ, ಅವ್ನು ಎಲ್ಲೋ ಹೋದ.
ಅವ ಕಟ್ಟಪ್ಪ, ಕಟ್ಟಪ್ಪ.
ಸರಿ, ಹಾಗಾದ್ರೆ ಆ ನಿಮ್ಮ ತಂದೆ ತಾಯಿ, ಜನನಿ ಜನಕ.
ಅಪ್ಪ ಅಪ್ಪ ಅಮ್ಮ.
ಹಾ
ಅಪ್ಪ ಅಮ್ಮ, ಅಪ್ಪ ಅಮ್ಮ, ಅಮ್ಮ ಅಮ್ಮ ಅಲ್ಲ, ಜನನಿ
ಹಾ ಅಪ್ಪ ಅಮ್ಮ.
ಹಾ ಹಾ
ತಾಯಿ ಇಲ್ಲ. ನನ್ನ ಜನನಾದಾಗಲೇ ನನ್ನ ತಾಯಿಯ ಮರಣವಾಯಿತು.
ಛೇ, ಎಂತ ಯಾರ ಬದುಕಿನಲ್ಲಿ ಇಂಥ ದುರಂತ ನಡಿಲೇಬಾರದು.
ಎಂಥ ದುರ್ವಿ!
ಇವರಾದ್ರಿಂದ ಬದುಕಿದ್ದಾರೆ.
ಹೌದು.
ಇವರ ಜನನಾದ ಕೂಡಲೇ ತಾಯಿ ಮರಣ ಆಯ್ತು. ಛೇ, ಆಗಬಾರ್ದು.
ಹಾ, ಹಾಗೆ ಹಾಗೆ ಆಗ್ಬಾರ್ದು.
ನನ್ನ ಜನನಾದಾಗ ಅವಳ ಮರಣ ಆಯ್ತು. ಅದೇ ಅದೇ.
ಅದೇ ಈ ವಿಷಯವನ್ನು ತಿಳಿದಂತ
ಅಲ್ಲ ಸರಿ ಹೇಳಿ, ಈಗ ನೀವು ಅಂತ ಹೇಳ್ರಿ ಈಗ ನೀವು.
ಹೌದಾಕ
ಆ ಅಮ್ಮ ಸತ್ತೋದ್ಮೇಲೆ ನೀವು ಹುಟ್ರಿ.
ನಮ್ಮ ಸತ್ತದಲ್ಲೇ ಹುಟ್ಟದ್ದು. ಬಾಯಲ್ಲಿ ಹೋದ್ರೆ ಬಾಯ್ಲಕ್ಕ ನನ್ನ ತಲೆ ಕೆಡಿಸ್ಬೇಡಿ.
ಆದರೂ ಹೊಯ್ಲಿಲ್ಲ, ಅಮ್ಮ ಸತ್ತ ಮೇಲೆ ನೀವು ಹುಟ್ಟದಾಗ.
ಅಮ್ಮ ಸತ್ತ ಮೇಲೆ ಹುಟ್ಟದಲ್ಲ, ನಾನು ಹುಟ್ಟಿದ ಮೇಲೆ ಅಮ್ಮ ಸಾಯ.
ಹಾ, ಮತ್ತೆ ಹಾಗೆಲ್ಲ ಮತ್ತೆ ಫಾದರ್ ಹೊಯ್ಲಿ ಅಂತ ಹೇಳಿ ಸುಮ್ಮನೆ ಆಗಂತಲ್ಲ.
ಹ್ಯಾಂಗ ಮಾರ ನೀವು? ನಾನು ನಾನು ಅಷ್ಟು ದೂರ ಮೈ ನನಗೆಲ್ಲ ಇದು ಹಿಂದೆ ಮುಂದೆ.
ಅಪ್ಪಯ್ಯ.
ಅಪ್ಪಯ್ಯ ಅಪ್ಪಯ್ಯ ಈ ವಿಷಯ ತಿಳಿದಂತ ನನ್ನ ತಂದೆ ಹೃದಯಘಾತದಿಂದ ನಾನು ನೆಗೆದು
ಹಾ ಹಾ, ನಿಮ್ಮ ಬಾಯಿ ಅಂತ ಹಂಗದ್ದು
ಅಣ್ಣ ಮರೆ ಅಪ್ಪಯ್ಯ ಸತ್ತ ನೆಗೆಡುದ ಮರೆ, ನೀನು ಒಳ್ಳೆ ಕತೆ ಹೇಳ್ತಿಲ್ಲ ಮರೆ ನೀನು.
ಅಲ್ಲಿ ನಿಮ್ಮ ಬಾಯಿ ಕಂಡು ಒಳ್ಳೆ ಚಟ ಮಾಡಿದ್ದಿಲ್ಲ ಅದಕ್ಕೆ.
ಈ ವಿಷಯ ತಿಳಿದ ನನ್ನ ತಂದೆ ಹೃದಯಘಾತದಿಂದ ನೆಗೆದು ಬಿದ್ದು ಸತ್ತವತ್ತೆ.
ಹಾ,
ಕಲ್ಪನೆ ಮಾಡ್ಕೊ ಹೇಗಾಗಿರ್ಬೋದು.
ಹೌದು. ಏ ದೇವ್ರೇ, ಅಂತೂ ಹೆಂಡತಿ ಅಂತೂ ಹೋದ್ಲಲ್ಲ, ಇದೊಂದು ಹುಟ್ಟತಲ್ಲ, ಈ ಓಡು ಸೊಡ್ಡು ನೋಡ್ಬಾರ್ದು ಎನ್ನುವ
ಹ ಹ ಹ
ಅಣ್ಣ
ಕಾರಣಕ್ಕಾಗಿ ಹೃದಯಘಾತದಿಂದ.
ಇದೊಂದು ಹುಟ್ಟಂದ್ರೆ ಅಂತ ನಾನಂತ ಹುಟ್ಟಕ್ಕಾಗಿದ್ದದ ಎಂತ ಮಾತಾಡ್ತಾ ಏನ್ ಮಾಡುದು?
ಆಗ್ಲಿ, ಬರುವರೆ ಕಾರಣ
ಕಾರಣ ಉಂಟು.
ಹಾ
ಇಲ್ಲಿ ಒಂದು ವರ್ತಮಾನವನ್ನು ಕೇಳಿದ್ದೆ.
ಹಾ ಹಾ
ಕಲ್ಯಾಣಗಿರಿ ಅಧಿಕಾರಿ ರತ್ನನಿಧಿಗೊಬ್ಬಳು ಮಗಳಿದ್ದಾಳಂತೆ.
ಹಾ,
ಅವಳ ಹೆಸರು ಹೇಮಮಾಲಿನಿ ಎನ್ನುವುದಾಗಿ.
ಅದಕ್ಕೇನಾಯ್ತು ಈಗ?
ಅದಕ್ಕೇನಂತಲ್ಲ ಕಾರಣ ಉಂಟು. ಅವಳಿಗೆ ಗುಟ್ಟಿನಲ್ಲಿ ಫಳವಂತೆ.
ಆಗ್ಲಪ್ಪ, ಅದಕ್ಕೆ ಎಂತ ಮಾಡುದು?
ಆ ಫಳವನ್ನು ಏನು ಎಂಬುದನ್ನು ತಿಳಿದಕ್ಕಾಗಿ ಬಂದವ.
ಹಾ ಹಾ,
ಅಷ್ಟೇ ಅಲ್ಲ, ಆ ಹೇಮಮಾಲಿನಿ ಮದುವೆಯಾಗ್ಲಿಕ್ಕೆ ಬಂದವ ನಾನು.
ಯಾರು?
ನಾನೇ ನಾನೇ ಮತ್ತೆ ಭೂಪ ಮದುವೆ ಆಗ್ಲಿಕ್ಕೆ ಬಂದ ಮಾರ ಎಂತ ಮೇಲೆ ಕೆಳಗಂತೆ.
ಹೇಮಮಾಲಿನಿಯನ್ನ?
ಸರಿ ಆಗ್ಲಿ, ಬಹಳ ದೂರದಿಂದ ಬಂದಿದ್ದೀರಿ, ವಿಶ್ರಾಂತಿಗಾಗಿ ಸ್ವಲ್ಪ ಹೊತ್ತು ಪವಡಿಸಿ ಆಯ್ತಾ?
ಹಾ ಹೌದು. ಇಲ್ಲ, ನಾ ಪಾವಡಿ ಎಲ್ಲ ತಿನ್ನುವುದಿಲ್ಲ. ಹೋದಲ್ಲಿ ಪಾವಡಿ ಅದು ಇದೆಲ್ಲ ತಿನ್ಲಿಕ್ಕೆ ಹೋಗುವುದೇ ಇಲ್ಲ ನಾನು,
ಹಾ,
ದೊಡ್ಡ ದೊಡ್ಡ ಶಬ್ದ ಅರ್ಥವೇ ಆಗುದಿಲ್ಲ.
ಹೊಟ್ಟಿಗೆ ಆಗುದಿಲ್ಲ.
ನೀನೆ
ಹಾ ಹಾ ಅಣ್ಣ
ಏ ಹೇಕತಿ ಮನ ಅಲ್ಲಿ ತೋಡ್ಸಲ್ಲ.
ಏನೋ ಇದು?
ಹಾ
ಅವ ಹೇಳ್ತಾ ಇದ್ದಾನೆ ರಾಜಕುಮಾರ ಅಂತ ಹೇಳಿ.
ಹೌದು ಹೌದು, ವಾಯ್ದ್ವಿ ಹೋದ್ ಮರ ಸಸುತ್ರ ಇಲ್ಲ ಅದನ್ನ ತೋಡ್ಕೊಂಡು
ಅವನ್ ನೋಡಿದ್ರೆ ಸುಳ್ಳು ಹೇಳಬೇಕು ಅಂತ ಆದ್ರೆ ಎಂತಾದ್ರೂ ಕಾರಣ ಬೇಕು.
ಖಂಡಿತ
ನೋಡುವ, ಬಿಸಿ ಮುಟ್ಸಿದ್ರೆ
ಬಿಸಿ ಬೇಡ, ಬಿಸಿ ಬೇಡ,
ಬೆಣ್ಣೆ ಕರಗ್ತದೆ.
ಆ
ಬಿಸಿ ಬಿಸಿ ಬೇಡ. ಹಾ ಚಳಿ ಸ್ವಲ್ಪ ಇತ್ತಪ್ಪ.
ಯಾರ
ನಾವು ಬಾಹುಬಲಿ
ಮಾತಾಡ್ಬೇಡ.
ಅಮ್ಮ ಕೈ ಮುಗಿವೆನು, ಹೊಡೆಯದಿರುದಮ್ಮಯ್ಯ ಕಾಲಿಡುವೆನು, ಹಮ್ಮಿನಲ್ಲಿ ಹರಭೂಷಣ ಕಳುಹಿ ಬೆಡಗೆ ನಿಜ ಕಾರಣ. ಅಮ್ಮಮ್ಮ ಕೈ ಮುಗಿವೆನು. ಏ ಮುಗಿತ
ಎಂತ
ಎಂತ ಗಂಟು ಹೇಳ್ತಿದೆ ಅಮ್ಮ.
ಏನೋ
ನನ್ನ ಹೆಸರು ಭುಜಬಲಿ ಅಲ್ಲ, ಬಾಹುಬಲಿ ಅಲ್ಲ,
ಹ್ಮ್
ಮತ್ತಾರ?
ನನ್ನ ಹೆಸರು ಕಸ್ತೂರಿ ಅನ್ನೋದಾಗಿ.
ಇದೇ ಊರಿನವನಲ್ವಾ?
ಇದೇ ನಾಡಿನವ.
ಹಾ
ಆ ನನ್ನ ಮಿತ್ರ ಅಂತ ರುದ್ರಭೂಷಣ ಕಳಿಸಿಕೊಟ್ಟಿದ್ದು.
ಹಾ
ಏನಂತೆ?
ಈ ಗುಟ್ಟಿನ ಪಣವೇನು ಎಂಬುದನ್ನು ತಿಳಿದುಕೊಂಡು ಬಾ ಅಂತ ಕಳಿಸಿಕೊಟ್ಟಿದ್ದು.
ಆಗುದಿಲ್ಲ ಅಂತ ಹೇಳ್ಬೇಕಿತ್ತು.
ಆಗುದಿಲ್ಲ ಅಂತ ಹೇಳ್ತಿದ್ದೆ, ಖರ್ಚಿ ಕೊಡ್ತಿ ಅಂದ.
ಹಾ, ಓ, ಹಣ ಕೊಟ್ರಿ.
ಹಣ ಕೊಟ್ರೆ ಎಂತ ಬೇಕಾದ್ರೂ ಮಾಡ್ತಲ್ಲ,
ಹಾ,
ನಾ ಏನ್ ಮಾಡುದಮ್ಮ, ಏನ್ ಮಾಡ್ಲಿ?
ಯಾರು ಕೊಲೆ ಮಾಡಿದ್ರು ಮಾಡ್ತೆ. ಆ
ಕೊಲೆ ಮಾಡೋರ್
ಒಂದೇ ಒಂದೇ ಬೆಟ್ಟು.
ಒಂದೇ ಪೆಟ್ಟು.
ಹಾ,
ಅಲ್ಲ, ಕೊಲೆ ಮಾಡೋರ್ ಕಂಡಾಗಿತ್ತು ನಾನು
ಆ
ಯಾರು?
ನೀವು ನಾನು ಕೊಲೆ ಮಾಡುವಂತ ಹೇಳ್ತಿಲ್ಲ, ನಾನು ಕೊಲೆ ಮಾಡುವನ
ಯಾರು ನೀನು?
ಅಲ್ಲ, ಹಣಕ್ಕಾಗಿ ಹಣಕ್ಕಾಗಿ ಹೌದಲ್ಲ?
ಎಂತ ಮತ್ತೆ ಹೊಡಿತೀಯ
ಇಲ್ಲಿ ಬಾ.
ನಮ್ಮ ನಾಡಿನ ರುದ್ರಭೂಷಣ ಸೇನಾಧಿಪತಿ ನನ್ನ ಮದುವೆ ಪಣ ತಿಳಿತಾನೆ ಅಂತ ಆದ್ರೆ ಯಾಕಿರ್ಬಹುದು?
ಯಾವುದೋ ಒಂದು ಹುನ್ನಾರ ಇರಬೇಕಮ್ಮ ಇದರಲ್ಲಿ. ಹಾ.
ಸರಿ, ಹೀಗೆ ಮಾಡುವ. ಏನು ಹೌದಮ್ಮ?
ವಿಷಯ ಹೌದಾ?
ಹಾ, ಆಯ್ತಾ? ಹೌದಾ?
ಬನ್ನಿ ಬನ್ನಿ.
ನಾವು ಗುಟ್ಟಲ್ಲಿ ಮಾತಾಡೋದು ಕೇಳ್ಕೊಂತೀನ? ಸರಿ, ನೀನ್ ಮಾಡ್ಬೇಕಾದ್ದೇನು ಕೇಳು. ನೇರವಾಗಿ ರುದ್ರಭೂಷಣ ಇರುವಲ್ಲಿವರೆಗಾಗಿ ಹೋಗಿ ನಾವು ಹೇಳಿದ್ದೇವೆ ಅಂತೇಳಿ, ನಾನು ಹೇಳಿದ್ದೇನೆ ಅಂತೇಳಿ
ಆಯ್ತು,
ಇಷ್ಟು ಹೇಳು.
ಇಷ್ಟು ಕೆಲಸ ನಾವು.
ನಿನಗೆ ಮತ್ತೆ ಎಷ್ಟು ಹಣ ಬೇಕೋ ಅಷ್ಟು ಕೊಡುವ.
ಗೊತ್ತಿಲ್ಲ.